ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಮ್ಮೆ SPP kathaguchcha YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೊಟ್ಟ ಮೊದಲಿಗೆ ನನ್ನ ಕೇಳುಗ ಒಡೆಯನಿಗೆ ಧನ್ಯವಾದಗಳು. ಈಗಾಗಲೇ ನಾವು ಬಿಟ್ಟಿರುವಂತಹ ಪ್ರೇಮಾರಂಭ ಮತ್ತು ಅನಿರೀಕ್ಷಿತ ಕಥೆಗಳನ್ನ ಕೇಳಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಅಭಿಪ್ರಾಯಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಪ್ರತಿಕ್ರಿಯೆಗೆ ನಾವು ಮನಸೋತು ಇವತ್ತು ಇನ್ನೊಂದು ಹೊಸ ರೀತಿಯ ಕಥೆಯನ್ನು ನಿಮ್ಮ ಮುಂದೆ ತರಲು ಪ್ರಯತ್ನ ಪಟ್ಟಿದ್ದೇವೆ. ಏನಪ್ಪಾ ಅಂದ್ರೆ, ಕತೆಗಳಲ್ಲಿ ಮುಖ್ಯವಾಗಿ ಎಲ್ಲರಿಗೂ ಇಷ್ಟ ಮತ್ತು ಭಯಪಡಿಸುವಂತಹ ಕತೆಗಳಂದ್ರೆ ಹಾರರ್ ಕತೆಗಳು. ಸ್ನೇಹಿತರೆ, ನಾವು ನೀವು ಚಿಕ್ಕಂದಿನಿಂದಲೇ ಕೇಳಿರ್ತೀವಿ ದೆವ್ವದ ಕತೆಗಳು. ದೆವ್ವದ ಕತೆಗಳು ಅಂದಾಕ್ಷಣನೇ ಕೆಲವೊಬ್ಬರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ಬರಿಗೆ ಭಯ ಆಗ್ಬೋದು, ಕೆಲವೊಬ್ಬರಿಗೆ ಅದು ನಿಜಾನ ಅಂತ ಅನಿಸ್ಬೋದು, ಕೆಲವೊಬ್ಬರಿಗೆ ಈ ತರ ಆಗತ್ತಾ ಅಂತ ಪ್ರಶ್ನೆಗಳು ಹುಟ್ಬೋದು. ಸ್ನೇಹಿತರೆ, ಒಂದು ಹಾರರ್ ಕಥೆಯನ್ನ ಯಾಕೆ ನಿಮ್ಮ ಮುಂದೆ ತರಬಾರ್ದು ಅನ್ನೋ ಪ್ರಯತ್ನದ ಪ್ರತಿಫಲವೇ ಈ ಒಂದು ಕತೆ. ನಮ್ಮ ತಂಡದವರೇ ಆದ ಸಿದ್ದು ಶಿವಾಪುರ ಅವರು ರಚನೆ ಮಾಡಿರುವಂತಹ ಒಂದು ದೆವ್ವದ ಕತೆ. ಇಷ್ಟು ಸಾಕು ಅನ್ಕೋತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ನೇರವಾಗಿ ಕತೆ ಕಡೆ ಹೋಗ್ಬಿಡೋಣ. ಕತೆ ಹೀಗಿದೆ. ಕತೆಯ ಮುಖ್ಯ ಪಾತ್ರಧಾರಿಗಳಾದ ಅಭಯ್ ಮತ್ತು ಲತಾ ಇಬ್ಬರು ಗಂಡ ಹೆಂಡತಿಯರಿರ್ತಾರೆ. ಆವತ್ತು ಅಭಯ್ಗೆ ತನ್ನ ಆಫೀಸ್ನಲ್ಲಿ ಟ್ರಾನ್ಸ್ಫರ್ ಆಗಿರುತ್ತದೆ. ಹೆಂಡತಿ ಕೇಳ್ತಾಳೆ, ಯಾಕ್ರಿ ಬೆಳಿಗ್ಗೆ ಬೆಳಗ್ಗೆನೆ ಈ ತರ ರೆಡಿಯಾಗಿ ಎಲ್ಲಿ ಹೊರಟಿದ್ದೀರಾ ಅಂತ ಕ್ವಶನ್ ಮಾಡ್ತಾಳೆ. ಆಗ ಅಭಯ್ ಹೇಳ್ತಾನೆ, ಹೌದು ಕಣೆ ಲತಾ, ನನ್ನ ಆಫೀಸ್ನಲ್ಲಿ ನನಗೆ ಮಾಯಾನಗರಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದಕ್ಕೆ ಇವತ್ತು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ನನ್ನ ಆಫೀಸನ್ನ ನೋಡಿಕೊಂಡು ಪಕ್ಕದಲ್ಲಿ ಯಾವುದಾದ್ರೂ ಕೊಲೆ ಒಂದು ರೂಮನ್ನ ಹುಡುಕ್ತೀನಿ, ರೂಮನ್ನ ಬಾಡಿಗೆ ನೋಡಿಕೊಂಡು ಬರ್ತೀನಿ, ನಂತರ ನಾವು ಎಲ್ಲರೂ ಕೂಡ ಅಲ್ಲಿ ಹೋಗೋಣ ಅಂತ ಹೇಳ್ತಾನೆ. ಆಯ್ತು ರೀ ಅಂತ ಹೇಳಿ ಬ್ಯಾಗನ್ನ ಪ್ಯಾಕ್ ಮಾಡಿ ಕೊಡ್ತಾಳೆ. ಅಭಯ್ ಆ ಬ್ಯಾಗ್ನ ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಕಡೆಗೆ ಬರ್ತಾನೆ. ಅಲ್ಲಿ ಕಂಡಕ್ಟರ್ ಯಾರೀ ಮಾಯಾನಗರ, ಯಾರೀ ಮಾಯಾನಗರ ಅಂತ ಚೀರ್ತಿರ್ತಾರೆ. ಮಾಯಾನಗರ ಅನ್ನುತ್ತಿದ್ದಂತೆಯೇ ಅಭಯ್ ಧಾವಿಸಿ ಧಾವಿಸಿ ಹೋಗಿ ಬಸ್ ಹತ್ತಿ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಬಸ್ ನಿಧಾನವಾಗಿ ಚಲಿಸುತ್ತದೆ. ದುರಾದೃಷ್ಟವಶಾತ್ ಏನಾಗುತ್ತೋ ಗೊತ್ತಿಲ್ಲ, ಒಂದು 10 ಕಿಲೋಮೀಟರ್ ಬಸ್ ಚಲಿಸೋದ್ರ ಒಳಗಡೆ ಬಸ್ನ ಹಿಂದಿನ 2 ಟೈರ್ ಕೂಡ ಪಂಚರ್ ಆಗ್ಬಿಡುತ್ತೆ. ಹೌದು, ಆ ಮಾಯಾನಗರದ ರಸ್ತೆಯೇ ಹಾಗಿತ್ತು. ಸುತ್ತಲೂ ಗುಡ್ಡುಗಾಡು, ಕಾಡುಗಳು, ಅಲ್ಲಲ್ಲಿ ಬಿದ್ದಿರುವ ಕಸಕಡ್ಡಿಗಳು. ಸ್ವಲ್ಪ ಆ ರೋಡು ಭಯಾನಕವಾಗಿತ್ತು. ರಾತ್ರಿ ಹೆಚ್ಚಾಗಿ ಯಾವ ಬಸ್ ಕೂಡ ಅಲ್ಲಿ ಬಿಡುತ್ತಿರಲಿಲ್ಲ.
ಒಬ್ಬರೇ ಒಬ್ಬಂಟಿಯಾಗಿ ಆ ಮಾಯಾನಗರದ ರೋಡ್ ಕಡೆ ಯಾರೂ ಚಲಿಸುತ್ತಿರಲಿಲ್ಲ ಕೂಡ. ಆ ಥರ ಭಯಾನಕ ರೋಡಲ್ಲಿ ಅಕಸ್ಮಾತ್ ಆಗಿ ಟೈರ್ ಪಂಚರ್ ಆಗಿರುತ್ತದೆ. ಕಂಡಕ್ಟರ್ ಹೇಳ್ತಾನೆ, ಒಂದು ಸ್ವಲ್ಪ ಟೈಮ್ ಹೆಚ್ಚಾಗುತ್ತದೆ, ಎರಡೂ ಟೈರ್ ಪಂಚರ್ ಆಗಿದೆ, ಟೈರ್ನ ಬದಲಾಯಿಸಬೇಕು ಅಂತ ಹೇಳ್ತಾನೆ. ಅಲ್ಲೇ ಅಭಯ್ ಹಿಡಿದು ಸುತ್ತಲಿನ ಕಾಡನ್ನು ನೋಡುತ್ತಾ ನಿಲ್ಲುತ್ತಾನೆ. ತುಂಬಾ ಹೊತ್ತು ಲೇಟ್ ಆಗುತ್ತದೆ. ಎಲ್ಲರೂ ಮತ್ತೆ ಬಸ್ ಹತ್ತಾರೆ. ಬಸ್ ಮತ್ತೆ ನಿಧಾನವಾಗಿ ಚಲಿಸುತ್ತಾ ಮಾಯಾನಗರ ಬಂದು ತಲುಪುತ್ತದೆ. ಆದರೆ ಮಾಯಾನಗರ ತಲುಪುವ ಸಮಯ ಸುಮಾರು 1 ಗಂಟೆ ರಾತ್ರಿ ಆಗ್ಬಿಡುತ್ತೆ, ಮಧ್ಯರಾತ್ರಿ. ನಿದ್ದೆಗಣ್ಣಿನಲ್ಲಿ ಅತ್ತ ಇತ್ತ ನೋಡುತ್ತಾ ಮಾಯಾನಗರ ಬಸ್ ಸ್ಟ್ಯಾಂಡ್ನಲ್ಲಿ ಅಭಯ್ ಇಳುತ್ತಾನೆ. ಸುತ್ತಲೂ ನೋಡುತ್ತಾನೆ. ಸುತ್ತಲೂ ತುಂಬಾ ಭಯಾನಕವಾದ ವಾತಾವರಣ. ಅಲ್ಲಲ್ಲಿ ನಾಯಿ ಬೊಗಳುತ್ತಿರುವ ಶಬ್ದ, ಸೂಜಿ ಬಿದ್ದರೂ ಕೂಡ ಸಪ್ಪಳಾಗ್ತಾ ಇತ್ತು. ರಾತ್ರಿ 1 ಗಂಟೆಯ ಸಮಯ, ನಿರ್ಜನವಾಗಿತ್ತು. ಅಲ್ಲಲ್ಲಿ ಹಮಾಲರು, ಭಿಕ್ಷುಕರು ದಿನಪೂರ್ತಿ ಕೆಲಸ ಮಾಡಿ ಆಯಾಸದಿಂದ ಮಲಗಿದ್ರು. ಅವರ ಗೊರಕೆ ಶಬ್ದ ಕೇಳಿಸ್ತಾ ಇತ್ತು. ಯಾರೂ ಕೂಡ ಇಲ್ಲ. ಅತ್ತ ಇತ್ತ ಕಣ್ಣು ಹಾಯಿಸಿದ್ರೆ ಬಸ್ ನಿಲ್ದಾಣ ಮಾಯಾನಗರ ಅನ್ನುವ ಬೋರ್ಡ್ ಮಾತ್ರ ಕಾಣ್ತಾ ಇತ್ತು. ಎಲ್ಲ ಕಡೆ ಕತ್ತಲೆ, ಹುಳ ಹುಪ್ಪಟೆಗಳ ಗುಯ್ಗುಟ್ಟುವ ಶಬ್ದ, ಎಲ್ಲೋ ಒಂದು ಕಡೆ ದೂರದಲ್ಲಿ ಜೋರಾಗಿ ನರಿ ಒದರುತ್ತಿರುವ ಶಬ್ದ. ಎಲ್ಲ ವಾತಾವರಣವನ್ನು ನೋಡಿದ ಅಭಯನಿಗೆ ಚಿಕ್ಕದಾಗಿ ಭಯ ಶುರುವಾಯಿತು. ಅಷ್ಟರಲ್ಲಿ ಟರಕ್ ಅಂತ ಆವಾಜ ಬರುತ್ತದೆ. ಮೊದಲೇ ಗಾಬರಿ ಇಲ್ಲದ ಅಭಯ್ ಒಮ್ಮೆಲೆ ಗಾಬರಿಗೊಂಡು ನೋಡ್ತಾನೆ. ಅದು ಒಂದು ಬಾಟ್ಲಿಯಾಗಿರುತ್ತದೆ. ಒಂದು ನೀರು ತುಂಬಿದ ಬಾಟ್ಲಿ ಮೇಲೆ ಅಭಯ್ ಜೋರಾಗಿ ಕಾಲಿಟ್ಟಿರುತ್ತಾನೆ. ಆ ಕಾಲಿಟ್ಟಿರುವ ಪರಿಣಾಮವಾಗಿ ಟರಕ್ ಅಂತ ಶಬ್ದ ಕೇಳಿಸುತ್ತದೆ. ಅಭಯನಿಗೆ ಆ ರಾತ್ರಿ ಏನ್ ಮಾಡಬೇಕು, ಯಾರನ್ನ ಭೇಟಿಯಾಗಬೇಕು ಅನ್ನುವುದು ತೋಚಲಿಲ್ಲ. ಅಭಯ್ ಎನ್ನುವ ಹೆಸರಿನಲ್ಲಿ ಭಯ ಅನ್ನುವುದು ಆಕ್ರಮಿಸತೊಡಗಿತು. ಅಭಯ್ ಸ್ವಲ್ಪ ದೂರ ಕ್ರಮಿಸುವಷ್ಟರಲ್ಲಿ ದಡಾರ್ ಅಂತ ಒಂದು ಬಾಗಿಲು ಅಡ್ಡವಾಗಿ ಬಿತ್ತು. ಅದೇ ಕ್ಷಣಕ್ಕೆ ಸರಿಯಾಗಿ ಕರೆಂಟ್ ಕೂಡ ಹೋಯಿತು. ಅಭಯನಿಗೆ ಮತ್ತೆ ಭಯ ಶುರುವಾಯಿತು. ಕತ್ತಲೆಯಲ್ಲಿ ನಿಧಾನವಾಗಿ ಮೊಬೈಲ್ ತೆಗೆದುಕೊಂಡು ಟಾರ್ಚ್ ಹಿಡಿದು ಏನಾಗಿದೆ ನೋಡಬೇಕು ಅನ್ನುವಷ್ಟರಲ್ಲಿ ಮೊಬೈಲ್ ಕೂಡ ಕಿಸೆಯಲ್ಲಿ ಬೇಗ ಸಿಗುತ್ತಿರಲಿಲ್ಲ. ಮೊಬೈಲನ್ನು ಹೊರಗೆ ತೆಗೆದು ಟಾರ್ಚ್ ಹಿಡಿದು ನೋಡ್ತಾನೆ. ಹಂದಿ ಒಂದು ನರಳುತ್ತಿತ್ತು. ಬಡಿಗೇರರು ಬಾಗಿಲು ತಯಾರಿಸಿ ಗೋಡೆಗೆ ಹಚ್ಚಿ ಇಟ್ಟಿರುತ್ತಾರೆ. ಹಂದಿ ಆದ ಪರಿಣಾಮವಾಗಿ ಹಂದಿಯ ಮೇಲೆ ಆ ಬಾಗಿಲು ಬಿದ್ದು ಈ ಥರ ಆಗಿರುತ್ತದೆ. ಭಯಭೀತನಾಗಿದ್ದ ಅಭಯ್ ಕೂಡಲೇ ಆ ಬಾಗಿಲನ್ನು ಸರಿಸ್ತಾನೆ. ಹಂದಿ ಅಲ್ಲಿಂದ ಓಡಿ ಹೋಗುತ್ತದೆ. ಇಷ್ಟೆಲ್ಲ ಮಾಡುವಷ್ಟರಲ್ಲಿ ಅಭಯನಿಗೆ ಬೆವರು ಕಿತ್ತುಕೊಂಡು ಬರುತ್ತಿರುತ್ತದೆ. ಏನಾಯ್ತಪ್ಪ, ನಾ ಇಲ್ಯಾಕೆ ಬಂದೆ ಅಂತ ಪ್ರಶ್ನೆಗಳು ಮನಸ್ಸಿನಲ್ಲಿ ಹುಟ್ಟುತ್ತಿರುತ್ತವೆ. ಅದೇ ಭಯದಲ್ಲಿ ಅಭಯ್ ಮುಂದೆ ನಡೆಯುತ್ತಾ ಹೋದನು. ಅಷ್ಟರಲ್ಲಿ ಗೆಜ್ಜೆ ಶಬ್ದ, ಯಾವುದೋ ಒಂದು ಮಹಿಳೆ ಜೋರಾಗಿ ಅಳುವ ಶಬ್ದ.
ಕ್ಷಣದಲ್ಲೇ ಅಳುವುದು, ಕ್ಷಣದಲ್ಲೇ ನಗುವುದು, ಓಡಿ ಬರುತ್ತಿರುವಂತೆ ಈ ಥರ ಒಂಥರ ಭಾಸವಾಗ್ತಾ ಹೋಯಿತು. ಅಭಯನಿಗೆ ಮತ್ತಷ್ಟು ಭಯ ಹೆಚ್ಚಾಯಿತು. ಅಭಯನ ಮನಸ್ಸಿನಲ್ಲಿ ಇದ್ಯಾವುದೋ ಮೋಹಿನಿ ಇರ್ಬೋದಾ ಅನ್ನುವ ಪ್ರಶ್ನೆ, ಇದೇ ದೆವ್ವನ ಅನ್ನುವ ಕ್ವಶನ್. ಆ ವಾತಾವರಣ ತಕ್ಕಂತೆ ಶಬ್ದವು ಬದಲಾಗುತ್ತಾ ಹೋಯಿತು. ಅಭಯನಿಗೆ ಮತ್ತಷ್ಟು ಭಯ ಹೆಚ್ಚಾಯಿತು. ಯಾರಾದ್ರನ್ನ ಕೂಗಿ ಕರೆಯಬೇಕಂದ್ರೆ ಧ್ವನಿ ಕೂಡ ಹೊರಬರುತ್ತಿರಲಿಲ್ಲ. ಯಾರೂ ಕೂಡ ಹತ್ತಿರದಲ್ಲಿ ಕಾಣಿಸ್ತಿಲ್ಲ. ಕರೆಂಟ್ ಬೇರೆ ಮೊದಲೇ ಹೋಗಿದ್ದವು. ಚಿಕ್ಕದಾಗಿ ಮೊಬೈಲ್ ಟಾರ್ಚಿನ ಮೂಲಕ ಸಾವಕಾಶವಾಗಿ ಹೆಜ್ಜೆ ಇಡ್ತಾ ಇದ್ದ. ಅಷ್ಟರಲ್ಲಿ ಅಭಯ್ನ ಭುಜದ ಮೇಲೆ ಒಂದು ಕೈ ಬಂತು. ಮೊದಲೇ ಭಯಭೀತನಾಗಿದ್ದ ಅಭಯ್ ಸಾವಕಾಶವಾಗಿ ಹಿಂತಿರುಗಿ ನೋಡ್ತಾನೆ. ಒಂದು ಮಹಿಳೆ. ಆ ಮಹಿಳೆಯ ವೇಷಭೂಷಣ ತುಂಬಾ ವಕ್ರವಾಗಿತ್ತು. ಬಿಳಿ ವರ್ಣದ ಸೀರೆ, ಕೆದರಿದ ಕೂದಲು, ಕೆಂಪು ಬೊಟ್ಟು, ಕಣ್ಣಿಗೆ ಕಾಡಿಗೆ, ಕೈ ತುಂಬ ಹಸಿರು ಬಳೆ, ಒಂಥರ ವಿಚಿತ್ರವಾಗಿತ್ತು. ನೋಡ್ತಾನೆ ಅಭಯ್, ದಿಗ್ಭ್ರಾಂತನಾಗ್ಬಿಡ್ತಾನೆ. ಏನ್ ಮಾತಾಡಬೇಕು, ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಆ ಮಹಿಳೆ ಅಳುತ್ತಾ ಜೋರಾಗಿ ಚೀರುತ್ತಾ, ನನ್ನ ಗಂಡ ಮತ್ತು ಮಗನನ್ನ ನೀನೇ ಕಾಪಾಡಬೇಕು ಅಂತ ಚೀರ್ತಾಳೆ. ಆ ಚೀರಿದ ಧ್ವನಿಗೆ ಇಡೀ ಒಂದು ಆ ಮಾಯಾನಗರ ಕ್ಷಣ ಸ್ತಬ್ಧವಾಗಿ ಬಿಡುತ್ತದೆ. ಅವಳನ್ನ ಬಿಡಿಸಿಕೊಂಡು ಹೋಗಲು ಅಭಯನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅಭಯ್ ಏನ್ ಮಾಡ್ಬೇಕಂತ ತೋಚುತ್ತಿಲ್ಲ. ಇನ್ನೇನು ಸ್ವಲ್ಪ ಅವಳನ್ನ ಬಿಡಿಸ್ಕೊಂಡು ಹಿಂದೆ ಹೋಗ್ಬೇಕಂತ ಪ್ರಯತ್ನಿಸ್ತಾನೆ. ಅಷ್ಟರಲ್ಲಿ ಆ ಒಂದು ಮಹಿಳೆ ಅಭಯ್ನ ಶರ್ಟ್ನ ಕಾಲರ್ ಜೋರಾಗಿ ಎಳಿತಾಳೆ. ಅಷ್ಟರಲ್ಲಿ ಏನಾಯ್ತೋ ಗೊತ್ತಿಲ್ಲ, ಅಭಯ್ ಮೂರ್ಛೆ ಹೋಗಿ ಅಲ್ಲಿ ಕೆಳಗೆ ಬಿದ್ದುಬಿಡ್ತಾನೆ. ಅಭಯ್ ಎಚ್ಚರವಾದಾಗ ಬೆಳಕಾಗಿತ್ತು. ಅಭಯ್ ಬೆಡ್ ಮೇಲೆ ಮಲಗಿದ್ದ. ಮುಂದೆ ಊರಿನ ಗೌಡರು ನಿಂತಿದ್ದರು. ಅಭಯ್ ಸಾವಕಾಶವಾಗಿ ಕಣ್ಣು ಬಿಟ್ಟು ದೆವ್ವ ದೆವ್ವ ಎಲ್ಲಿ ದೆವ್ವ ಅಂತ ರಾತ್ರಿ ಆದ ಘಟನೆಯ ಗುಂಗಿನಲ್ಲೇ ಇದ್ದ. ಆಗ ಅಲ್ಲೇ ನಿಂತಿದ್ದ ಊರಿನ ಗೌಡ ಕೇಳ್ತಾನೆ, ಯಾಕ್ಲೇ ತಮ್ಮ, ಏನು ಯಾರ್ ದೆವ್ವ ಅಂತ ಕೇಳ್ತಾನೆ. ಆಗ ದೆವ್ವ ದೆವ್ವ, ನಾನೇಗೆ ಬಂದೆ, ನಾನೇಗೆ ಇಲ್ಲಿ ಬಂದೆ ಅಂತ ಒಂದು ಕ್ವಶನ್ಗಳನ್ನ ಕೇಳ್ತಾನೆ. ಆಗ ಊರಿನ ಗೌಡ ಹೇಳ್ತಾನೆ, ಹೌದಲೇ ತಮ್ಮ, ನಾನು ಇವತ್ತು ಬೆಳಗ್ಗೆ ವಾಕಿಂಗ್ ಹೊರಟಿದ್ದೆ, ಬಸ್ ಸ್ಟ್ಯಾಂಡ್ ಪಕ್ಕ ನೀನು ಬಿದ್ದಿರೋದನ್ನ ನೋಡಿದೆ, ನಾನೇ ನೋಡಿ ನಿನ್ನನ್ನು ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಹಾಗಾದ್ರೆ ಆ ದೆವ್ವ ಅಂತ ಮತ್ತೆ ಮರು ಪ್ರಶ್ನೆ ಮಾಡ್ತಾನೆ ಅಭಯ್. ತಮ್ಮ, ದೆವ್ವನೂ ಇಲ್ಲ ಏನೂ ಇಲ್ಲ, ನೀನ್ ರಾತ್ರಿ ನೋಡಿರೋದು ಬಹುಶಃ ನಮ್ಮ ಕರೆಪ್ಪನ ಹೆಂಡತಿ ಶಾರವ್ವ ಅಂತ ಹೇಳ್ತಾನೆ. ಹೌದು, ಕರೆಪ್ಪನ ಹೆಂಡತಿ ಶಾರವ್ವ ತುಂಬ ಚಂದದ ಕುಟುಂಬ, ಚಂದದ ಸಂಸಾರ.
ಎಲ್ಲವೂ ಚೆನ್ನಾಗೇ ಇತ್ತು, ಮಗು ಕೂಡ ಇತ್ತು. ಆದರೆ ಕೊನೆಯ ತಿಂಗಳು ಅಪಘಾತದಲ್ಲಿ ಕರಿಯಪ್ಪ ಮತ್ತು ಮಗು ಇಬ್ಬರು ತೀರ್ಕೊಂಡ್ಬಿಟ್ರು. ಆ ಘಟನೆ ಆದಾಗಿಂದ ಆ ಶಾರವ್ವ ಹುಚ್ಚಿಯಾಗ್ಬಿಟ್ಟಿದ್ದಾಳೆ. ರಾತ್ರಿ 1 ಗಂಟೆ 12 ಗಂಟೆಗೆಲ್ಲ ಬಿಳಿ ಸೀರೆ ಉಟ್ಕೊಂಡು ಈ ಥರ ರೋಡಲ್ಲಿ ಚೀರ್ತಾ ಹೋಗೋದು, ಅಳೋದು ಮಾಡ್ತಾ ಇದ್ದಾಳೆ. ಆಕೆ ಯಾವುದೋ ದೆವ್ವನೂ ಅಲ್ಲ, ಏನೂ ಅಲ್ಲ ಅಂತ ಊರಿನ ಗೌಡ ಆದ ಘಟನೆಯನ್ನು ತಿಳಿಸ್ತಾನೆ. ಆಗ ಅಭಯನಿಗೆ ಸ್ವಲ್ಪ ಮನಸ್ಸು ನಿರಾಳವಾಗುತ್ತದೆ. ಸ್ವಲ್ಪ ಹೊತ್ತು ಸಮಯ ಅಲ್ಲೇ ವಿಶ್ರಾಂತಿ ತೆಗೆದುಕೊಂಡು ಚೇತರಿಸಿಕೊಂಡು ಅಭಯ್ ಅಲ್ಲೇ ಒಂದು ರೂಮನ್ನು ನೋಡಿಕೊಂಡು ವಾಪಸ್ ತನ್ನ ಊರಿಗೆ ಹೋಗಿ ಹೆಂಡತಿ ಮತ್ತು ಮಗನನ್ನು ಕರೆದುಕೊಂಡು ಮಾಯಾನಗರಕ್ಕೆ ಬರ್ತಾನೆ, ಸುಖವಾಗಿರ್ತಾನೆ. ಸ್ನೇಹಿತರೆ, ಈ ಒಂದು ಕಥೆಯ ಮೂಲಕ ನಾವು ನೀವು ತಿಳಿದುಕೊಳ್ಳಬೇಕಾದ ಅಂಶವೇನೆಂದರೆ, ಒಂದು ಪ್ರಶ್ನೆ ಸಾರ್ವತ್ರಿಕವಾಗಿ ಹುಟ್ಟುತ್ತೆ, ನಿಜವಾಗ್ಲೂ ದೆವ್ವ ಅನ್ನೋದು ಇದೆಯಾ? ದೆವ್ವ ಇದ್ದರೆ ಯಾವ ಥರ ಇರುತ್ತೆ? ದೆವ್ವ ಇಲ್ಲ ಅಂದರೆ ಈ ಥರ ಆಗಿರೋ ಘಟನೆಗಳು ಏನು? ನನ್ನ ಅನುಭವಕ್ಕೆ ಬಂದಿದೆ ಅದು ಸತ್ಯನಾ ಸುಳ್ಳ? ಈ ಥರ ದೆವ್ವದ ಬಗ್ಗೆ ಅಥವಾ ದೆವ್ವ, ಭೂತ, ಆತ್ಮಗಳ ಬಗ್ಗೆ ಹಲವು ಪ್ರಶ್ನೆಗಳು ಉತ್ತರವಿಲ್ಲದೆ ಎಲ್ಲರ ಮನಸ್ಸಿನಲ್ಲಿ ಓಡಾಡುತ್ತಿರುತ್ತೆ. ಇದೊಂದು ಕಾಲ್ಪನಿಕ ಕಥೆಯೇ ಆಗಿರ್ಬೋದು, ಆದರೆ ದೆವ್ವ ಅನ್ನುವುದು ಇದೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಒಂದು ಮಾತ್ರ ನಾವು ಹೇಳ್ಬೋದು, ಈ ಥರ ವಿಷಯಗಳು ಅವರವರ ಅನುಭವಕ್ಕೆ ಬಿಟ್ಟಿದ್ದು. ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಘಟನೆಗಳು ಅಕಸ್ಮಾತಾಗಿ ಕಂಡಿದ್ರೆ ಅದನ್ನು ಕಮೆಂಟ್ ಸೆಕ್ಷನ್ ಮೂಲಕ ಹಂಚ್ಕೊಳ್ಳಿ. ನಾವು ಅದನ್ನು ಓದಿ ಪ್ರತಿಕ್ರಿಯಿಸ್ತೀವಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀವಿ. ಮತ್ತೊಂದು ಕಥೆಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ ಅಂತ ಹೇಳ್ತಾ, ಚಾನಲ್ಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು. Tata, bye bye, thank you.